ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಟಾಪಿಕ್ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಯಾವ ರೀತಿ shoulder ಮತ್ತು Armhole ಮತ್ತು neck ಬಿಡ್ತನ ಕರೆಕ್ಟಾಗಿ ಯಾವ ರೀತಿ ತೊಗೊಳೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ರೂಪಾ ಸಿಸ್ಟರು ಕಮೆಂಟ್ ಮಾಡಿದ್ರಿ, ಇದೇ ಟಾಪಿಕ್ ಬಗ್ಗೆನೇ ನೀವು ಕಮೆಂಟ್ ಮಾಡಿದ್ರಿ ತಿಳಿಸ್ಕೊಡ್ರಿ ಅಂತೇಳಿ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಕ್ಲಿಯರಾಗಿ ನಾವು ಯಾವ ರೀತಿ ಕರೆಕ್ಟಾಗಿ ತೊಗೋಬೇಕಂತೇಳಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಒಂದು ಸಿಂಪಲ್ಲಾಗಿ ನಾವು ಕ್ಯಾಲ್ಕುಲೇಷನ್ ಸಿಂಪಲ್ಲಾಗಿ ಯಾವ ರೀತಿ ತೊಗೊಂಡ್ರೆ ಅಂದರೆ, ಈಗ ಕರೆಕ್ಟಾಗಿ ನಾವು ಫಸ್ಟ್ shoulder ನ ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡಿ ತೊಗೊಂಡ್ಬಿಟ್ರೆ neck Armhole ಮತ್ತು neck ಬಿಡ್ತು ನಾವು ತುಂಬ ಈಸಿಯಾಗಿ ತೊಗೋಬೋದು. ಅದನ್ನು ಕ್ಯಾಲ್ಕುಲೇಷನ್ ನಾವು ಯಾವ ರೀತಿ ಮಾಡೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ, ಫಸ್ಟ್ 30 ಇಂಚ್ ಚೆಸ್ಟ್ ಮೆಜರ್ಮೆಂಟಿಗೆ ನೋಡಿರಿ, ಇವಾಗ ಫಸ್ಟ್ 30 ಇಂಚ್ ನಮ್ಮದು ಚೆಸ್ಟ್ ಮೆಜರ್ಮೆಂಟ್ ಐತಿ ಅಂತ ಅನ್ಕೋರಿ. ಇದಕ್ಕೆ ನಾವು shoulder ನ ಎಷ್ಟು ತೊಗೋಬೇಕು, ಹೌದಾ? ನಾವು ಈಗ shoulder ನ ಯಾವ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು ಅಂತಂದ್ರೆ ನೋಡ್ರಿ, ಫಸ್ಟಿಗೆ ಚೆಸ್ಟ್ ಮೆಜರ್ಮೆಂಟ್ನ ತೊಗೋಬೇಕು ನಾವು ಎಷ್ಟೈತೆ ಅಂತೇಳಿ. ಚೆಸ್ಟ್ ಮೆಜರ್ಮೆಂಟು ಡಿವೈಡೆಡ್ ಬೈ 8 ತೊಗೋಬೇಕು. 8 ತೊಗೊಂಡು ಪ್ಲಸ್ ಇದಕ್ಕೆ 1 ಇಂಚನ್ನ ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕು. ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅನ್ಕೊತೀನಿ. ನೋಡ್ರಿ, ಚೆಸ್ಟ್ ಮೆಜರ್ಮೆಂಟು ಫಸ್ಟ್ ಎಷ್ಟು ಇರ್ತೈತಿ ಅಷ್ಟು ತೊಗೋಬೇಕು. ತೊಗೊಂಡ ನಂತರ ಅದನ್ನು ನಾವು 8ಕ್ಕೆ ಡಿವೈಡೆಡ್ ಬೈ ಮಾಡ್ಕೋಬೇಕು. ಮಾಡ್ಕೊಂಡು ಪ್ಲಸ್ ಅದಕ್ಕೆ 1 ಇಂಚನ್ನ ನಾವು ಆ್ಯಡ್ ಮಾಡಿ ಟೋಟಲ್ ತೊಗೊಂಡ್ರೆ ನಮ್ಗೆ ಕರೆಕ್ಟಾಗಿ ಬರ್ತೈತಿ. ನೋಡ್ರಿ ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ ನಿಮ್ಗೆ. ನೋಡ್ರಿ ಯಾವ ರೀತಿನೂ ನಾವು ಟೈಪ್ ಮಾಡಿ ತೊಗೊಳೋದಂತೇಳಿ ಕ್ಲಿಯರಾಗಿ ಅರ್ಥ ಮಾಡಿಸ್ತೀನಿ. ಯಾಕಂದ್ರೆ ಒಬ್ಬೊಬ್ರಿಗೆ ಗೊತ್ತಾಗ್ತಿರಲ್ಲ. ಹಾಗಾಗಿ ನೋಡ್ರಿ, 30 ಇಂಚು ಫಸ್ಟ್ ನಾವು ಇವಾಗ ಚೆಸ್ಟ್ ಮೆಜರ್ಮೆಂಟ್ ನಮ್ಮದು 30 ಇಂಚು ಐತಿ. ನಾವು ಇದನ್ನು ಡಿವೈಡೆಡ್ ಬೈ ಮಾಡಬೇಕು. ಎಷ್ಟಕ್ಕೆ ಮಾಡಬೇಕು? 8ಗೆ ನಾವು ಡಿವೈಡೆಡ್ ಬೈನ ಮಾಡಬೇಕು. ನೋಡ್ರಿ, 8 ಮಾಡಿದ್ರೆ ನಮ್ಗೆ ಎಷ್ಟು ಬಂತು ಇವಾಗ? ಚೆಸ್ಟ್ ಮೆಜರ್ಮೆಂಟು 30 ಐತಿ, ಡಿವೈಡೆಡ್ ಬೈ 8 ಮಾಡಿದ್ವಿ, ಎಷ್ಟು ಬಂತು? 3.75 ಬಂತು, 75 ಬಂತು. ಇದಕ್ಕೆ ನಾವು ಏನು ಮಾಡಬೇಕು? ಪ್ಲಸ್ಸು 1 ಇಂಚನ್ನ ನಾವು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿದರೆ ಎಷ್ಟು ಬರ್ತೈತಿ ನೋಡ್ರಿ. ಚೆಸ್ಟ್ ಇಲ್ಲಿ ನೋಡ್ರಿ, shoulder ಎಷ್ಟು ಬಂತು ಟೋಟಲಾಗಿ 4.75 ಬಂತು. ಹಾಗಾಗಿ ನಾವು ಇದನ್ನು 4.75 ಅಂತೇಳಿ ಕನ್ಸಿಡರ್ ಮಾಡೋದಕ್ಕಿಂತ ಇದನ್ನು 5 ಇಂಚ್ ಅಂತೇಳಿ ನಾವು ಕನ್ಸಿಡರ್ ಮಾಡಿ ತೊಗೋಬೇಕು. ನೋಡ್ರಿ, ಕ್ಲಿಯರಾಗಿ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇದೇ ಸೂತ್ರನ ನೀವು ಯೂಸ್ ಮಾಡಿರಿ, ಎಷ್ಟೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ಕರೆಕ್ಟಾಗಿ ಬರ್ತೈತಿ. shoulder 5 ತೊಗೋರಿ.
ನೋಡ್ರಿ, ಇದು ಕರೆಕ್ಟಾಗಿ 4.775 ಪಾಯಿಂಟ್ ತೊಗೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ಆದ್ರೆ ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ಬಿಟ್ರೆ ನಡಿತೈತಿ. ಇಷ್ಟಾದರೆ ಏನು ವ್ಯತ್ಯಾಸ ಆಗಂಗಿಲ್ಲ. ಹಂಗಾಗಿ ನಿಮಗೆ ಕ್ಯಾಲ್ಕುಲೇಷನ್ ಗೊತ್ತಾಗಲಿ ಅನ್ನೋದಕ್ಕೆ ನಾನು ನಿಮ್ಗೆ ಮಾಡಿ ತೋರಿಸಿದೆ. shoulder ನ 5 ತೊಗೋರಿ. shoulder ನಾವು ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ನಾವು Armhole ನ ತೊಗೋಬೇಕು. ಆ ಥರ ತೊಗೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ಮತ್ತು neck ಬಿಡ್ತು ಎಷ್ಟು ತೊಗೋರಿ, 2 ಇಂಚಿನ ತೊಗೋರಿ. ಇದ್ರ ಅರ್ಧ ತೊಗೊಂಬಿಡ್ರಿ, ನಿಮಗೆ ಕ್ಲಿಯರಾಗಿ neck ಬಿಡ್ತಾನೆ ಇಲ್ಲಿ ಎಷ್ಟು ತೊಗೋಬೇಕಂತೇಳಿ ಗೊತ್ತಾಕೈತಿ. ಆರ್ಮೋಲು ಇದು shoulder ಮತ್ತು ಆರ್ಮೋಲು ಎರಡು ಸೇಮ್ ಇರ್ತಾವು, neck ಬಿಡ್ತೊಳಗಷ್ಟೇ ಸ್ವಲ್ಪ ಚೇಂಜಸ್ ಆಗ್ತಿರ್ತಾವು ನೋಡ್ರಿ. ನೆಕ್ಸ್ಟ್ ಇವಾಗ 32 ಇಂಚು, 32 ಇಂಚ್ಗೆ ಎಷ್ಟು ಆಗ್ತೈತಿ ನೋಡ್ರಿ. 32 ಇಂಚು ಡಿವೈಡೆಡ್ ಬೈ 8 ಪ್ಲಸ್ 1 ಇಂಚು ಎಷ್ಟು ಬಂತು? ಟೋಟಲಾಗಿ 5 ಇಂಚು ಬಂತು ನೋಡ್ರಿ. ಕ್ಲಿಯರಾಗಿ ಕಾಣಿಸಾಕತ್ತೈತೆ ಅನ್ಕೊತೀನಿ. ಟೋಟಲ್ 5 ಇಂಚ್ ಇವಾಗ shoulder ಬಂತು. 5 ಇಂಚಿನ ತಗೋರಿ, ಆರ್ಮೋಲೂ 5 ತಗೋರಿ, neck ಬಿಡ್ತು 2 ತಗೋರಿ, ಆಯಿತಾ. ನೆಕ್ಸ್ಟ್ ಇವಾಗ 34 ಇಂಚು ನೋಡ್ರಿ. 34 ಡಿವೈಡೆಡ್ ಬೈ 8 ಪ್ಲಸ್ 1 ಎಷ್ಟು ಬಂತು? 5.25 ಬಂತು. ಅಂದ್ರೆ ನಾವೇನು ತಗೋಬೇಕಿಲ್ಲಿ 5.5ನ ತಗೋರಿ, 5.5 ತಗೋರಿ, ಕರೆಕ್ಟಾಗಿ ಬರ್ತೈತಿ. ಒಂಚೂರು ಹೆಚ್ಚು ಕಮ್ಮಿ ತೊಗೊಂಡ್ರೆ ನಡಿತೈತಿ. ನಿಮ್ಮ ಕ್ಯಾಲ್ಕುಲೇಷನ್ ಗೊತ್ತಾಗಲಿ ಅನ್ನೋದಕ್ಕೆ ನಾನು ಇದನ್ನ ತೋರಿಸಿದೆ. 5.5 ತೊಗೊಂಡ್ರೆ ಇಲ್ಲಿನೂ ನೀವು 5.5 ತಗೋರಿ. ಮತ್ತು neck ಬಿಡ್ತನ 2 ಇಂಚಾದರೂ ತೊಗೋಬೋದು ಅಥವಾ 2.5 ಆದ್ರೂ ನೀವು ತೊಗೋಬೋದು. 2 ತೊಗೊಂಡ್ರೂ ನಡಿತೈತಿ. ಸ್ವಲ್ಪ ಕಸ್ಟಮರ್ನ ನೋಡಿಕೊಂಡು ಅವ್ರದ್ದು ಭುಜದ ಅಳತೆ ನೋಡಿಕೊಂಡು 2 ಇಟ್ಕೋಬೇಕು ಇಲ್ಲ 2.5 ಇಟ್ಕೋಬೇಕಂತೇಳಿ ಡಿಸೈಡ್ ಮಾಡಿ ತಗೋರಿ. ನೆಕ್ಸ್ಟ್ ಇವಾಗ 36. 36ನ ಯಾವ ರೀತಿ ಮಾಡಬೇಕು ನೋಡಿ. 36 ಡಿವೈಡೆಡ್ ಬೈ 8 ಪ್ಲಸ್ 36 ಡಿವೈಡೆಡ್ ಬೈ 8 ಪ್ಲಸ್ 1 ಎಷ್ಟು ಬಂತು? 5.5. ಇದನ್ನು ಕೂಡ 5.5 ತಗೋರಿ, ಇಲ್ಲಿನೂ 5.5 ತಗೋರಿ. ಮತ್ತು ನೆಕ್ಸ್ಟ್ ಇಲ್ಲಿ ನೀವು 2.5ನ ತಗೋರಿ. neck ಬಿಡ್ತಾನ ಇಲ್ಲಿ 2 ತೊಗೊಳಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಕಂಪಲ್ಸರಿಯಾಗಿ 2.5 ತಗೋರಿ. ಇಲ್ಲಿ 2 ತೊಗೊಂಡ್ರೆ ನಡಿತೈತಿ, ಇಲ್ಲ 2.5 ತೊಗೊಂಡ್ರೂ ನಡಿತೈತಿ. ನೆಕ್ಸ್ಟ್ ಇವಾಗ 38 ಇಂಚು ನೋಡ್ರಿ. 38 ಡಿವೈಡೆಡ್ ಬೈ 8 ಪ್ಲಸ್ 1 ಇಂಚು ಎಷ್ಟು ಬಂತು? 5.75 ಬರ್ತೈತಿ. ಇಲ್ಲಿ 6 ಇಂಚಿನ ತಗೋರಿ, 6 ಇಂಚ್ ತಗೋರಿ, ಆರ್ಮೋಲುನ 6 ಇಂಚ್ ತಗೋರಿ. ಮತ್ತು ಇಲ್ಲಿ 2.5 ತಗೋರಿ, ಯಾಕಂದರೆ 3 ಇಂಚ್ ತೊಗೋಬೋದು, ಸ್ವಲ್ಪ ಜಾಸ್ತಿ ಆಗ್ತೈತಿ. 2.5 ತಗೋರಿ, ಇಲ್ಲ 3 ಇಂಚ್ ತಗೋರಿ ನಡಿತೈತಿ. ಆದರೆ ಜಾಸ್ತಿ ಅಂದರೆ 2.5ನ ತಗೋರಿ. ನೆಕ್ಸ್ಟ್ ಇವಾಗ 40 ಇಂಚ್ಗೆ 40 ಡಿವೈಡೆಡ್ ಬೈ 8 ಪ್ಲಸ್ 1 ನೋಡ್ರಿ, ಟೋಟಲ್ ಆಗಿ 6 ಇಂಚ್ ಬರ್ತೈತಿ. 6 ಇಂಚ್ ತಗೋರಿ. ಮತ್ತು ಇಲ್ಲಿನೂ ಸಹ 6 ಇಂಚ್ ತಗೋರಿ. ಮತ್ತು ಇಲ್ಲಿ neck ಬಿಡ್ತಾನ 3 ಇಂಚ್ ತಗೋರಿ. ಇಲ್ಲಿ ಆಪ್ಷನ್ 2 ಬರ್ತಾವು, ಎರಡರಾಗ ಒಂದು ತೊಗೊಂಡ್ರೆ ನಡಿತೈತಿ. ಬಟ್ 40 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ನೀವು ಕಂಪಲ್ಸರಿಯಾಗಿ 3 ಇಂಚನ್ನ ತಗೋರಿ. ನೆಕ್ಸ್ಟ್ ನೋಡ್ರಿ, 42 ಇಂಚು. ಇದು ನಿಮಗೆ ಅರ್ಥ ಆಯ್ತು ಅನ್ಕೋತೀನಿ. ಎಲ್ಲಾದರೂ ನೀವು ಒಂದು ಕಡೆ ರಫಲ್ಲಿ ಬರ್ಕೊಂಬಿಡ್ರಿ, ಒಂದು ಇಲ್ಲ ಪಾಯಿಂಟ್ ಥರ ಆದರೂ ಮಾಡ್ಕೊರಿ. Chest divided by 8 is equal to plus 1 is equal to answer. ನಮ್ದು ಎಷ್ಟು ಚೆಸ್ಟ್ ಮೆಜರ್ಮೆಂಟ್ ಇರ್ತೈತಿ ಅಷ್ಟ್ರ ಮೇಲೆ ಇಲ್ಲಿ shoulder ಬರ್ತಾ, shoulder ಮೇಲೇ ನಾವು shoulder, Armhole ಮತ್ತು neck ಬಿಡ್ತು ಮೂರನ್ನು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ತೈತಿ. ನೋಡ್ರಿ, 42 ಡಿವೈಡೆಡ್ ಬೈ 8 ಪ್ಲಸ್ 1. ನೋಡ್ರಿ, 6.25 ಬರ್ತೈತಿ. ಇಲ್ಲಿ 6.5ನ ತಗೋರಿ. ನೆಕ್ಸ್ಟ್ ಇಲ್ಲಿನೂ ಸಹ 6.5 ತಗೋರಿ. ಇಲ್ಲಿ 3 ಇಂಚನ್ನ ತಗೋರಿ. ನೆಕ್ಸ್ಟ್ 44 ಇಂಚು. 44 ಇಂಚ್ಗೆ 44 ಡಿವೈಡೆಡ್ ಬೈ 8 ಪ್ಲಸ್ 1. ನೋಡ್ರಿ, 6.5 ಬರ್ತೈತಿ. ಇದನ್ನು ಸಹ 6.5 ತಗೋರಿ. ಇಲ್ಲಿನೂ ಸಹ 6.5 ತಗೋರಿ. ಇಲ್ಲಿ 3.5 ತಗೋರಿ. ಯಾಕಂದ್ರೆ ಇಲ್ಲಿ ಚೆಸ್ಟ್ ಮೆಜರ್ಮೆಂಟು 44 ಐತಿ, ಹಂಗಾಗಿ ಇಲ್ಲಿ ಎರಡು ಪಾಯಿಂಟ್ ಜಾಸ್ತಿ ಬರ್ತೈತಿ, ಹಂಗಾಗಿ 3.5 ತಗೋರಿ. ಮತ್ತು ಏನು ನೋಡ್ರಿ, 42 ಮತ್ತು 40 ಇದ್ದಾಗ ನಾವು 3 ತೊಗೊಂಡ್ರೂ neck ಬಿಡುತ್ತು ನಡಿತೈತಿ. ಇಷ್ಟೇನೆ ತಗೋರಿ. ನೆಕ್ಸ್ಟ್ ಇವಾಗ 46 ನೋಡಿ, 46 ಡಿವೈಡೆಡ್ ಬೈ 8 ಪ್ಲಸ್ 1. ನೋಡ್ರಿ ಎಷ್ಟು ಬರ್ತೈತಿ, 6.75 ಬರ್ತೈತಿ. ಇಲ್ಲಿ 7 ಇಂಚನ್ನ ತಗೋರಿ. ನೆಕ್ಸ್ಟ್ ಆರ್ಮೋಲನ್ನು ಸಹ 7 ಇಂಚ್ ತಗೋರಿ. neck ಬಿಡ್ತು 3.5ನ ತಗೋರಿ, ಕರೆಕ್ಟಾಗಿ ಬರ್ತೈತಿ. ಇದೇ ರೀತಿನೇ ಎಷ್ಟಾದ್ರೂ ಇರಲಿ ನಮ್ಮ ಚೆಸ್ಟ್ ಮೆಜರ್ಮೆಂಟು ಸೇಮ್ ಇದೇ ರೀತಿನೇ ನೀವು ಕ್ಯಾಲ್ಕುಲೇಷನ್ ಮಾಡಿ ತೊಗೊಂತ ಹೋಗ್ರಿ, ಹಂಗಾದ್ರೆ ಕರೆಕ್ಟಾಗಿ ಬರ್ತೈತಿ. ಆಲ್ಮೋಸ್ಟ್ ಏನು ಮಿಡಲ್ ಸೈಜ್ ಇದ್ರ ಒಳಗಡೆ ಏನು 30 ಏನಾದರೂ ಚೆಸ್ಟ್ ಮೆಜರ್ಮೆಂಟ್ ಒಳಗಡೆ ಇತ್ತಂದರೆ 5, 5 ಮತ್ತು 2 ಇವಂತೂ ಕಾಮನ್ ಆಗಿ ಇಷ್ಟ್ರ ಒಳಗಡೆನೆ ಜಾಸ್ತಿ neck ಬಿಡ್ತು 2 ಬರ್ತೈತಿ, ಮತ್ತು Armhole 5 ಬರುತ್ತಾ, ಮತ್ತು ಶೋಲ್ಡರನ್ನು 5 ಬರುತ್ತಾ. ಕಾಮನ್ ಆಗಿ ಇದ್ರ ಒಳಗಡೆ ಇರೋವು 5 ಇಂಚು ಎರಡು ಸೈಡ್ ಎರಡು ಕಡೆನೂ ನೀವು Armhole ಮತ್ತು ಶೋಲ್ಡರ್ನ 5 ಇಂಚ್ ತೊಗೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮತ್ತು neck ಬಿಡ್ತು 2 ತೊಗೊಂಡ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಬಟ್ ಜಾಸ್ತಿ ಚೆಸ್ಟ್ ಮೆಜರ್ಮೆಂಟ್ ಬಂದಾಗ ಒಂದು ಸ್ವಲ್ಪ ನಾವು ನೋಡಿಕೊಂಡು ತೊಗೋಬೇಕು, ಯಾವ ರೀತಿ ತೊಗೋಬೇಕು ಅಂತೇಳಿ. ಇದೇ ರೀತಿನೇ ಕ್ಯಾಲ್ಕುಲೇಷನ್ ಮಾಡಿ ತೊಗೋರಿ, ಹಂಗಾದ್ರೆ ನಿಮಗೆ ಕರೆಕ್ಟಾಗಿ ಬರ್ತೈತಿ.
ನೋಡಿ, ವಿಡಿಯೋ ಕ್ಲಿಯರಾಗಿ ನಿಮಗೆ ಅರ್ಥ ಆಯ್ತು ಅಂತ ಅನ್ಕೋತೀನಿ. ಅಕಸ್ಮಾತ್ ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟಲ್ಲಿ ತಿಳಿಸ್ರಿ, ನಾನು ನಿಮಗೆ ಖಂಡಿತ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ನಂದು ಪರ್ಸ್ನಲಾಗಿ ವಾಟ್ಸಪ್ ನಂಬರ್ಗಾದರೂ ನೀವು ವಾಯ್ಸ್ ಮೆಸೇಜ್ನ ಹಾಕ್ರಿ. ನಾನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಿಮ್ಮದು ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಪ್ರಯತ್ನನ ಮಾಡ್ತೀನಿ. ಮತ್ತೆ ಸಿಗ್ತೀನಿ ರೀ ನಿಮ್ಮ ಮುಂದಿನ ವಿಡಿಯೋದಲ್ಲಿ. Thank you for watching.